ನಾಳೆಯಿಂದ ಕ್ರಿಕೆಟ್ ಲೋಕದಲ್ಲಿ ಐಪಿಎಲ್ ಹಬ್ಬ ಶುರು. ಗುಜರಾತ್ ಟೈಟನ್ಸ್ ತಂಡ ಸೇರಿಕೊಂಡಿರುವ ಸಿರಾಜ್, ವಿರಾಟ್ ಕೊಹ್ಲಿ ಬಗ್ಗೆ ಮೊಹಮ್ಮದ್ ಸಿರಾಜ್ ಏನಂದ್ರು? ನಾಳೆಯಿಂದ ಐಪಿಎಲ್ ಹಬ್ಬ ಶುರುವಾಗುತ್ತಿದೆ. ಹೊಸದಾಗಿ ಗುಜರಾತ್ ಟೈಟನ್ಸ್ ತಂಡವನ್ನು ಸೇರಿರುವ RCB ಮಾಜಿ ಆಟಗಾರ ಮೊಹಮ್ಮದ್ ಸಿರಾಜ್ ಭಾವುಕರಾಗಿದ್ದಾರೆ. ಆರ್ಸಿಬಿಯಲ್ಲಿದ್ದಾಗ ವಿರಾಟ್ ಕೊಹ್ಲಿಯ ಬೆಂಬಲವನ್ನು ಸ್ಮರಿಸಿ ಭಾವುಕರಾಗಿದ್ದಾರೆ. ಸಿರಾಜ್ RCB ಪರ ಒಟ್ಟು ಸೀಸನ್ ಆಡಿದ್ದಾರೆ. ಆರ್ಸಿಬಿಯ ನೆಚ್ಚಿನ ಆಟಗಾರರಲ್ಲಿ ಒಬ್ಬರಾಗಿದ್ದ ಸಿರಾಜ್ ಅವರನ್ನು ಈ ವರ್ಷ ತಂಡದಿಂದ ಬಿಡುಗಡೆ ಮಾಡಿದೆ. ಆರ್ಟಿಎಂ ನಿಯಮದಡಿಯಲ್ಲಿ ಉಳಿಸಿಕೊಳ್ಳಲು ಅವಕಾಶವಿದ್ದರೂ RCB ಅವರನ್ನು ಕೈಬಿಟ್ಟಿತ್ತು. ಇದೀಗ ಗುಜರಾತ್ ತಂಡವನ್ನು ಸೇರಿದ ನಂತರ ಕೊಹ್ಲಿಯ ಬೆಂಬಲವನ್ನು ಸ್ಮರಿಸಿದ್ದಾರೆ. ಕೊಹ್ಲಿ ನಾಯಕತ್ವದಲ್ಲಿ ಸಿರಾಜ್ ಜನಪ್ರಿಯತೆಗೊಂಡರು. ಕೊಹ್ಲಿ ನೀಡಿದ ಅವಕಾಶ ಹಾಗೂ ಬೆಂಬಲದಿಂದಾಗಿ ಸಿರಾಜ್ ಟೀಂ ಇಂಡಿಯಾದ ಪ್ರಮುಖ ಬೌಲರ್ ಎನಿಸಿಕೊಂಡರು. ನಿನ್ನೆಯ ದಿನ ಮಾತನಾಡಿರುವ ಸಿರಾಜ್, ಗುಜರಾತ್ ತಂಡವನ್ನು ಸೇರಿಕೊಳ್ಳುತ್ತಿರೋದು ನಿಜಕ್ಕೂ ಖುಷಿಯಾಗುತ್ತಿದೆ. ಸಹೋದರ ವಿರಾಟ್ ಕೊಹ್ಲಿ ನನಗೆ ಕಠಿಣ ಸಂದರ್ಭದಲ್ಲೂ ಸಾಕಷ್ಟು ಬೆಂಬಲ ನೀಡಿದ್ದರು. ಅದರಿಂದ ಆರ್ಸಿಬಿಯನ್ನು ತೊರೆಯುವಾಗ ಬೇಸರವಾಯಿತು. ಆದರೆ ಗಿಲ್ ನೇತೃತ್ವದಲ್ಲಿ ನಾವು ಅದ್ಭುತ ತಂಡ ಹೊಂದಿದ್ದೇವೆ ಎಂದಿದ್ದಾರೆ. ಈ ಬಾರಿಯ ಮೆಗಾ ಹರಾಜಿನಲ್ಲಿ ಗುಜರಾತ್ ಟೈಟನ್ಸ್ ತಂಡವು ಸಿರಾಜ್ ಅವರನ್ನು ಹನ್ನೆರಡು ಕಾಲು ಭಾಗ ಕೋಟಿಗೆ ಖರೀದಿ ಮಾಡಿದೆ. ಸಿರಾಜ್ ಅವರು ಎರಡು ಸಾವಿರ ಹದಿನೇಳರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನಲ್ಲಿ ಆಡುವ ಮೂಲಕ ಐಪಿಎಲ್ಗೆ ಪದಾರ್ಪಣೆ ಮಾಡಿದರು. ಎರಡು ಸಾವಿರ ಹದಿನೆಂಟರಲ್ಲಿ RCB ಎರಡು ಪಾಯಿಂಟ್ ಇಪ್ಪತ್ತು ಕೋಟಿಗೆ ರೂಪಾಯಿ ಸಿರಾಜ್ ಅವರನ್ನು ಖರೀದಿ ಮಾಡಿತ್ತು.